ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ಅಧ್ಯಾಯ ಎರಡು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಒಂದು ಚಟುವಟಿಕೆ. ಸೊ ಎರಡು ಪಾಯಿಂಟ್ ಆರು ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಹೇಗೆ ವರ್ತಿಸುತ್ತವೆ ಎಂಬ ಚಟುವಟಿಕೆಯನ್ನು ಈಗ ನಾವು ಮಾಡೋಣ. ಅದು ಈ ಚಟುವಟಿಕೆ ಮಾಡ್ಬೇಕಂದ್ರೆ ನಮಗೆ ಬೇಕಾದ ವಸ್ತುಗಳು, ಒಂದು ದುಂಡು ಫ್ಲಾಸ್ಕ್ ತಗೊಂಡಿದ್ದೀನಿ. ನೆಕ್ಸ್ಟು ಸೋಡಿಯಂ ಹೈಡ್ರಾಕ್ಸೈಡ್ ಬೇಕು. ನೋಡಿ, ಸೋಡಿಯಂ ಹೈಡ್ರಾಕ್ಸೈಡ್ ತಗೊಂಡಿದ್ದೀನಿ. ನಂತರ ಹೈಡ್ರೋಕ್ಲೋರಿಕ್ ಆಮ್ಲ ಬೇಕು, ಹೈಡ್ರೋಕ್ಲೋರಿಕ್ ಆಮ್ಲ ತಗೊಂಡಿದ್ದೀನಿ. ಆ ನಂತರ ಫಿನಾಪ್ತಲಿನ್ ದ್ರಾವಣ ಬೇಕು. ಇಷ್ಟು ಮತ್ತೊಂದು ಇಂಕ್ ಫಿಲ್ಲರ್ ಬೇಕಾಗುತ್ತೆ. ಓಕೆ, ಈಗ ಪ್ರಯೋಗವನ್ನು ಮುಂದುವರ್ಸೋಣ. ಮೊದಲಿಗೆ ನಾನು ಈ ಒಂದು ದೊಡ್ಡದಲ್ಲ ಫ್ಲಾಸ್ಕ್ನಲ್ಲಿ ಸುಮಾರು ಎರಡು ಎಮ್ ಎಲ್ ಅಷ್ಟು ಸೋಡಿಯಂ ಹೈಡ್ರಾಕ್ಸೈಡ್ ತಗೊಳ್ತೀನಿ. ಎರಡು ಎಮ್ ಎಲ್ ಅಷ್ಟು ಸೋಡಿಯಂ. ಓಕೆ, ಈಗ ನಾನು ಸೋಡಿಯಂ ಹೈಡ್ರಾಕ್ಸೈಡ್ ತಗೊಂಡಿದ್ದೀನಿ. ಈ ಸೋಡಿಯಂ ಹೈಡ್ರಾಕ್ಸೈಡ್ ಬಣ್ಣವನ್ನು ಗಮನಿಸಿ, ಹೇಗಿದೆ? ಕಲರ್ಲೆಸ್, ಬಣ್ಣ ರಹಿತವಾಗಿದೆ, ಹೌದಲ್ವಾ? ಇದ್ರ ಬಣ್ಣ ಹೇಗಿದೆ? ಬಣ್ಣ ರಹಿತವಾಗಿದೆ, ಇದಕ್ಕೆ ಯಾವುದೇ ಬಣ್ಣ ಇಲ್ಲ. ಓಕೆ, ಈಗ ಇದಕ್ಕೆ ನಾನು ಒಂದು ಎರಡು ಹನಿ ಏನಾಗ್ತೀನಿ, ಅದು ಫಿನಾಪ್ತಲಿನ್ ಹಾಕ್ತಾ ಇದ್ದೀನಿ. ಇದು ಫಿನಾಪ್ತಲಿನ್ ದ್ರಾವಣ ಹಾಕ್ತಾ ಇದ್ದೀನಿ. ಏನಾಯ್ತು? ಮುಂಚೆ ಸೋಡಿಯಂ ಹೈಡ್ರಾಕ್ಸೈಡ್ ಬಣ್ಣ ಹೇಗಿತ್ತು? ಬಿಳಿ ಬಣ್ಣದಲ್ಲಿತ್ತು, ಅಂದ್ರೆ ಕಲರ್ಲೆಸ್ ಆಗಿತ್ತು, ಹೌದು, ಯಾವುದೇ ಬಣ್ಣ ಇದ್ದಿಲ್ಲ. ಫಿನಾಪ್ತಲಿನ್ ಹಾಕಿದ ತಕ್ಷಣ ಯಾವ ಬಣ್ಣಕ್ಕೆ ಬಂತು? ಪಿಂಕ್ ಬಣ್ಣಕ್ಕೆ ಬಂತು. ಓಕೆ, ಪಿಂಕ್ ಬಣ್ಣ ಬಂತು. ಯಾಕೆ ಬಂತು? ನಾನೀಗ ಏನಾಗ್ತೀನಿ ಅಂತಂದ್ರೆ ಹೈಡ್ರಾಕ್ಸೈಡ್ ಬದಲಾಗಿ ಸುಮಾರು ಎರಡು ಎಮ್ ಎಲ್ ಅಷ್ಟು ಏನ್ ಹಾಕ್ಬೇಕು? ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಹಾಕ್ಬೇಕು. ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಎಚ್ಚರಿಕೆಯಿಂದ ಹಾಕ್ಬೇಕು. ಸುಮಾರು ಎರಡು ಮೂರು ಹನಿಯಷ್ಟು ಆಮ್ಲವನ್ನು ಹಾಕ್ತೀನಿ. ಏನಾಗುತ್ತೆ ಅಂತ ಗಮನಿಸ್ತಾ ಹೋಗಿ, ಹನಿ ಹನಿಯಾಗಿ ಹಾಕ್ಬೇಕು. ನಿಧಾನವಾಗಿ ಗಮನಿಸ್ತಾ ಹೋಗಿ. ಆ ಬಣ್ಣ ನಿಧಾನವಾಗಿ ಪಿಂಕ್ ಬಣ್ಣ ಏನಾಗುತ್ತೆ? ಕೆಂಪಣ್ಣ ಬರುತ್ತಾ? ನೀಲಿ ಆಗುತ್ತಾ? ಮುಂಚೆ ಹೆಂಗಿತ್ತು ಅದೇ ರೀತಿ ಕಲರ್ಲೆಸ್ ಆಗುತ್ತೆ. ನೋಡಿ, ಹನಿ ಹನಿ ಹಾಕ್ತಾ ಇದ್ದೀನಿ. ನೋಡಿ, ಆಯ್ತಾ? ನಿಧಾನಕ್ಕೆ ಬಣ್ಣ ಏನಾಗ್ತಿದೆ? ಕಲರ್ಲೆಸ್ ಆಗ್ತಾ ಇದೆ. ಮುಂಚೆ ಹೆಂಗಿತ್ತು ಹಂಗೆ ಆಗ್ತಾ ಇದೆ. ಸಂಪೂರ್ಣವಾಗಿ ಆಯ್ತು, ಇಲ್ಲಿ ಇಟ್ಬಿಡ್ತೀನಿ.
ಹೌದಲ್ವಾ? ಹಾಗಾದ್ರೆ ಫಿನಾಪ್ತಲಿನ್ ಹಾಕಿದ ತಕ್ಷಣ ಅದು ಪಿಂಕ್ ಬಣ್ಣಕ್ಕೆ ಬಂತು. ಈಗ ಹೈಡ್ರೋಕ್ಲೋರಿಕ್ ಆಮ್ಲ ಹಾಕಿ ಹಾಕಿದ ತಕ್ಷಣ ಏನಾಯ್ತು? ಮತ್ತೆ ಬಣ್ಣರಹಿತವಾಯ್ತು. ಸೊ ಮತ್ತೆ ಬಣ್ಣರಹಿತವಾಯ್ತು ಕಾಣ್ತಾ ಇದೆ. ಹೌದು, ಏನಾಯ್ತು ಈಗ? ಫಿನಾಪ್ತಲಿನ್ ಎಲ್ಲೋಯ್ತು? ಮತ್ತೆ ಅದೇನ್ ಮಾಡ್ತು? ಆಮ್ಲ ಹಾಕಿದ ತಕ್ಷಣ ಅದನ್ನ ತಟಸ್ಥೀಕರಣಗೊಳಿಸ್ತು. ಅಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ಏನಾಯ್ತು? ತಟಸ್ಥೀಕರಣ ಅಂದ್ರೆ ಏನು? ಒಂದೇ ಆಮ್ಲಗಳು ಪ್ರತ್ಯಾಮ್ಲಗಳು ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗುವ ಕ್ರಿಯೆ ನಾವು ತಟಸ್ಥೀಕರಣ ಕ್ರಿಯೆ ಅಂತ ಹೇಳ್ತೀವಿ. ಓಕೆ, ಧನ್ಯವಾದಗಳು.